ಯೋ ಯೋ ಯೋ, ಏನಾಡರ್ ಬಿಸಿಲೈತಿ, ರಣ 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 ತಲೆ ಒಡೆಯಂಗೈತಿ ನೋಡು. ನೋಡ್ರಿ, ಒಳಗೆ ಗುಡಿಯಾಗಾರ ಕುತ್ಕೊಳ್ಳೋಣ. ಇಲ್ಲೇ ನಿಂತ್ಕಂದೆ ಅಂದ್ರೆ ನನ್ನ ಕಡೆಯಿಂದ ಆಗಂಗಿಲ್ಲಪ್ಪ, ಎಲ್ಲಿ ತಲೆ ತಿರುಗಿ ಬೀಳ್ತಾನೆ ಅನ್ನಂಗೆ ಅನ್ಸೈತೆ ನನಗೆ.
ಏನ್ ಮಾಡ್ದಲ್ಲಿ, ನಮ್ಮ ಹಣೆ ಬರ್ಕ ಗುಡಿನ ಕದ ಹಾಕೈತ್ ನೋಡು. ಮಧ್ಯಾಹ್ನ ಆಗೈತಲ್ಲ, ಪೂಜಾರಪ್ಪ ಮುಂಜಾನೆ ಪೂಜೆ ಮುಗಿಸ್ಕೊಂಡ್ ಕದ ಹಾಕಿ ಅಂತ ಹೋಗ್ಯಾನ. ಇನ್ ಸಂಜೆ ಮಟ್ಟ ಇಲ್ಲೇ ಕುಂದ್ರಬೇಕು. ನಡಿ, ಅತ್ಲ ಗಿಡದ ನೆರಳಿಗಾರ ಎಲ್ಲಾರ ಕುಂದ್ರನಂತ. ಏನ್ ಮಾಡಕ್ಕಾಕತಿ, ಮನೆಗೆ ಹೋಗಕ್ಕಾಗಂಗಿಲ್ಲ. ಇಲ್ಲೇ ಕುತ್ಕ ನೋಡೋಣಂತ.
ಹೇ ಅಂತಿ ಬಿಡು, ಇಲ್ಲೇ ಕುತ್ಕ ಅಂತಂದು. ಈಗ ಇಲ್ಲೇ ಕುತ್ಕ ಅಂತಿದಿ, ನಾಳೆ ಒಂದು ಮುಂದೆ ಒಂದು ಟವಲರ್ ಏನಾರ ಹಾಸ್ಕೊಂಡ್ ಕುತ್ಕ, ಗುಡಿಗೆ ಹೋಗೋರು ಬರೋರು ಒಂದೊಂದು ರೂಪಾಯಿ ಎರಡು ಎರಡು ರೂಪಾಯಿ ಚಿಲ್ಲರೆ ಹಾಕ್ತಾರ ಅಂತಂದು ಹೇಳ್ತಿದಿ. ಅಂತ ಇಂತ ಒಟ್ಟು ನನ್ನ ರೋಡಿಗೆ ತಂದೆಲ್ಲ ನೀನು. ನಾನು ನನ್ನ ಕನಸು ಮನಸ್ನಾಗ ಅನ್ಕೊಂಡದ್ದಲ್ ಬಿಡು, ನೀ ನನಗೆ ಇಂಥ ಒಂದು ಅನ್ಯಾಯ ಮಾಡ್ತಿ ಅಂತಂದು. ನೀ ಏನು ಸಣ್ಣ ಹುಡುಗಾಗಿದ್ದೆ ಏನ? ಏನೋ ಒಂದು 20-25 ವರ್ಷದ ಹರಿಯದ ಹುಡುಗ ಅಂತ ಮಾಡಿದ್ದೇನಲ್ಲ, ಎಷ್ಟು ಚಂದ ಹೇಳಿದೆಲ್ಲ, ನಾಚಿಗೆ ಬರಲಿಲ್ಲ ನಿನಗೆ ಹೇಳಕ್ಕಂಗಲ್ಲ? ಹಾಂ, ಜೂಜಾಡಿದೆ, ಅದನ್ನ ಮಾಡಿದೆ, ಇದನ್ನ ಮಾಡಿದೆ, ಅದು ಹೋಗ್ಲಿ ಬಿಡು, ಹೆಂಗಸ್ರನ್ನ ಮಾಡಿದೆ ಅಂತೀಯಲ್ಲ. ಹಾಂ, ಅಷ್ಟು ಬರ್ಗೆಟ್ಟಿದ್ದೇನೆ ನೀನು ಮನ್ಯಾಗ ನನ್ನಂತ ಹೇಳ್ತಿದ್ದಾಳ, ನಾಚಿಗೆ ಬರಲಿಲ್ಲ ನಿನಗೆ ಬೇರೆ ಅಂತ ಹೋಗಕ್ಕೆ?
ಏನ್ ಮಾಡ್ಬೇಕಲ್ಲ ಈಗ, ಆಗದಾಗಿ ಹೋಗೈತಿ. ನೀ ಬೈದ್ರೆ ಏನ್ ಹೊಳ್ಳಿ ಬರ್ತಾವೇನೋ ರೊಕ್ಕ ಈಗ? ಏನಾಗೋದಲ್ಲ, ಸುಮ್ನಿರು. ಏನ ನನಗೆ ಏನಾಗತ್ತನ ಬುದ್ಧಿ ಏನ ಲದ್ದಿ ತಿಂದತ್ತ ಏನ, ಹೋಲ್ ಬಿಡು, ಸಮಾಧಾನ ಮಾಡ್ಕೆ. ಈಗ ಈಗ ಏನು ಬರೋಕೆ ನಿಲ್ಲಕ್ಕೆ ನೀನು?
ಬರ್ಬೇಕಪ್ಪ, ನೀನ್ ಹಿಂದ ಬರ್ಬೇಕು, ಗಂಡ ಮುಂದ ಹೆಂಡ್ತಿ ಹಿಂದ. ನೋಡು, ಬರ್ಲಿಲ್ಲದ್ರೆ ಏನಂತಾರ ನಾಳೆ ಜನ ನೋಡು, ಚಲೋ ನಂಗಿದ್ಲು ಮುದುಕವ, ಗಂಡ ಚಂದ ಇಟ್ಕೊಂಡದ್ದ ತಂದು ಹಾಕಿ ಬಂದ್ ಹಾಕಿ ಅವಾಗ ಜೊತೆಗಿದ್ಲು ನೋಡು, ಕಷ್ಟ ಅಂತ ಬರ್ತೀನ ಬಿಟ್ಕಟ್ಟು ತನ್ನ ಪಾಡಿ ತಾನದಾಳ ಅಂತಂದು ನಾಳೆ ನನಗ ಚೀತು ಅನ್ನೋದು. ನೀ ಮಾಡಿದ್ದೆಲ್ಲ ಹೋಗ್ಬಿಡ್ತು, ನಾ ಮಾಡೋದಷ್ಟ ಲೆಕ್ಕಕ್ಕ. ಯವ್ವ ಸಾಕು ಸುಮ್ಮನಾಗವಿ, ಎಷ್ಟಂತ ಬೈತಿ ಅಪ್ಪನ. ಯವ್ವ ಕೇಳಿ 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 ನನಗ ತಲೆ ಚಿಟ್ಟಂದೋತ್ ನೋಡು. ಹಲ್ಕಟ್ ಬಾಡೆ, ಮುಚ್ಚ ಬಾಯ್ನ, ಮೊದ್ಲು ನೀನೇ ತಗೋಬೇಕು ಕೆರವ. ಹಾಂ, ನೀ ಮಾಡಿರ್ಕ ಇದೆಲ್ಲ ಇಷ್ಟ ಆಗಿದ್ದು. ತಣ್ಣ ಮುಚ್ಕೊಂಡು ಇದ್ದಿದ್ ರೊಕ್ಕತ್ತ ಇಲ್ಲ. ಹಾಂ, ನಾನೆಲ್ಲಾರ ಒಂದು ಕನ್ನೆ ತೆಗೆದು ಮದುವೆ ಮಾಡ್ತಿದ್ನೇ ಇಲ್ಲ. ಹಾಂ, ಬಡ ಬಡ ಹೋಗಿ ಅದನ್ನ ಕಟ್ಟಿಗೆ ಮಂದಿ ಆಕಿ ಬೇಡ ಅಂತ ನಾನು ಈಕಿನ ಕಟ್ಟಿ ಹಾಕಿದ್ರಾತ್ ನಿನಗ ಅಂತ ನಾನು ನೋಡಿದೆ. ಒಟ್ಟು ಒಂದಕ್ಕೊಂದು ಒಂದಕ್ಕೊಂದು ಎಲ್ಲ ಕಾರಣನ ನೀನು ನೋಡಿದ ಇಷ್ಟೆಲ್ಲ ಆಗ್ಬೇಕಂದ್ರೆ.
ಮುದುಕಿ, ಏನ್ಲಿ ನೀನು ಗುಡೆ ನಿಂತ್ಕಂದು ಏನದು ಕೆರ ಬಾರ ಅಂತಂದು, ಥ ಬಿಡ ಅಂತವೆಲ್ಲ ಮಾತಾಡೋದು.
ಓ ಬಂದ್ಬಿಟ್ಟೆನ ಅಲ್ಲ. ನೀನು ಮಾಡಿದ್ದೆಲ್ಲ ಚಲೋ ಕೆಲಸ, ನಾನು ಅಂದದ್ದಷ್ಟ ಚಲೋ ಇಲ್ಲ ನಿನಗ ಅಲ್ಲ. ಹಾಂ, ಇದಕ್ಕೆ ನೋಡು ಏಟ್ ಗಡ ಬಂದಿದೆ ಅನ್ನಕ. ನಿಂತ್ಕಂದೇನ ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂದ್ರು, ನನ್ನ ಪಿತ್ತ ನೆತ್ತಿಗೆ ಏರಿಸ್ಬೇಡ. ಮೊದ್ಲ ನನ್ನ ತಲೆ ಹನ್ನೆರಡಣೆ ಆಗೈತಿ, ಮತ್ತೆ ಮೇಲೆ ಮತ್ತೆ ಉಪದೇಶ ಬೇರೆ ನಿಂದು. ಅದೇನಂತಾರಲ್ಲ, ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನಂಗ ಆ ಬಳೆ ಆಗೈತಿ ನಿಂದು, ಮತ್ತೆ ನನಗೆ ಉಪದೇಶ ಹೇಳಕ್ ಬಂದಾರ.
ನಿನಗೆ ಹೇಳಕ್ ಬಂದಾನಲ್ಲ, ನನಗೆ ಬುದ್ಧಿಲ್ಲ. ನಡಿ ಪ್ರಶಾಂತ, ನಡಿ ಹೋಗೋಣ ನಾವು ಆ ಕಡೆ ನೆಳ್ಳಿ ಕುಂದ್ರನ್. ಬಂದರ ಬರ್ಲಿ ಬಿಟ್ಟರ ಬಿಡ್ಲಿಕ್ಕಿ ಈಕಿ ಕುಟಾಗೇನ ಬರೀ ಹಟಿ ಹಿಟಿ ಅನ್ನೋದ ಆತಿಕಿದ.
ಹಾಂ, ಹೋಗ್ರಿ. ಏನಾರ ಅನ್ನೋದ್ರಾಗ ನಾ ಭಾರಿ ಸಿಟ್ಟು ಬಂದ್ಬಿಡ್ತೈತಿ ನಿಮಗೆ. ಮಾಡಿದ ತಪ್ಪುನು ಅನ್ನಂಗಿಲ್ಲ. ನೋಡು ಏನು ಕರ್ಮನ ನಂದು. ಇಷ್ಟೆಲ್ಲ ಮಾಡಿದ್ರೂ ಬಾಯಿ ಮುಚ್ಕೊಂಡು ನಿನ್ನ ಜೊತೆಗೆ ಬಿದ್ದಿರ್ಬೇಕಾಗೈತಿ. ಒಂದು ಕೆಲಸ ಮಾಡ, ಇವನ ಹೋಗಿ ಒಂದಿಟ್ಟು ಇಲಿ ಪಾಷಾಣನಾರ ಆತು, ಇಲ್ಲ ಒಟ್ಟು ಇದ್ರ ಪುಡಿ ಜಿಟ್ಟಿ ಪುಡಿನಾರ ಆತು, ಏನಾರ ತಗೊಂಬರ್ಲ ಒಟ್ಟು ತಿಂದ್ರಾತು. ಈ ಭೂಮಿ ಮೇಲೆ ಬದುಕೋದಕ್ಕಿಂತ ಸಾಯದ ಮೇಲು.
ಏನಲ್ಲಿ ನಿಂದ ಅತ್ಲಾಗ ಹೊಳ ಮಳ್ಳ ಹಾಡಿದ್ದಡ ಕಿಸ್ಬೈದಾಸ ನಂಗೆ ಅದನ್ನ ಅಂದದ್ದ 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 ಮಾಡಿದ್ರ ಏನ್ ಮಾಡ್ಲಿಲ್ಲ ನಾನೀಗ? ಆಗೇತಿ ಹೋಗೇತಿ. ನಾನೇನು ಅನ್ಕೊಂಡಿದ್ನೆ ಹಿಂಗೆಲ್ಲ ಆಕತಿ ಅಂತಂದು, ನನಗೂ ಗೊತ್ತಿದ್ದಿಲ್ಲ. ಏನೋ ಅಚಾನಕ್ಕಾಗಿ ಆಗೇತಿ. ಈಗ ಹಂಗಂತಂದು ಬರೀ ನಾನು ಸಾಯ್ತೀನಿ ಸಾಯ್ತೀನಿ ಅಂತಂದಂದ್ರ ಏನ್ ಮಾಡ್ಲಿ ಹೇಳು? ನಡಿ ಅತ್ತಾಗ ಮೂವಾರು ಸತ್ ಬಿಡೋಣ ಅತ್ತಾಗ, ನಿಂದರ ತೀರ್ತತೆ ಆಸೆ.
ಅಯ್ಯೋ ಚಂದ್ರಣ್ಣ, ಯಾಕ ಹಂಗ್ಯಾಕಂತಿದಿ? ಪಾಪ ನಿಮಗೇನ ಬೀಗ್ರಿಲ್ಲ ಬಿದ್ರಿಲ್ಲ, ಯಾಕ ನಿಮ್ಮ ಬಿಗ್ತಿ ಮನೆಗೆ ಹೋಗಿದ್ರ ಹಾಕದಲ್ಲ ಮೂವಾರು, ಆಕೇನ್ ಬೇಡ ಅಂತದ್ಲ. ಆದ್ರನ್ನ ಹಿಂಗ ನಡ ಹಾದೆ ನಿಂತ್ಕೊಂಡು ಹಿಂಗೆಲ್ಲ ಸಹಾಯ ಮಾತಾಡ್ಬೇಡ್ರಪ್ಪ, ಗುಡ ನಿಂತ್ಕೊಂಡು. ಪಾಪ ಹೆಂಗಿದ್ದಕ್ಕೆ ನಮ್ಮ ಮುದ್ಕವಕ್ಕ ಹೆಂಗೆ ಆಗ್ಬಿಟ್ಲು ನೋಡು. ಹೌದವ, ಪಾಪ ನಮ್ಮ ಮುದ್ಕವಕ್ಕ ಎಂತ ಚಲೋ ಇದ್ದಕಿ. ಹೆಂಗ ರಾಣಿ ರಾಣಿಗತೆ ಮೆರೆದಕ್ಕಿ, ಮನ್ಯಾಗ ಆಳಿಟ್ಟು ಕೆಲಸ ಮಾಡಿಸ್ತಿದ್ದೇನಕ್ಕಿದು. ಏನು ವೈಭವ, ಏನು ಯೋಗ, ಯಾರಿಗಾರ ಇತ್ತೆ ನೀವು ಊರಾಗರ? ಓಣಿದ್ ಹೋಲ್ ಬಿಡು, ಈ ಊರಾಗ ಯಾರಿಗಿದ್ದಿಲ್ಲ ಅಷ್ಟು ಸುಖವಾಗಿದ್ದಕ್ಕಿ. ಹೋಗಿ ಹೋಗಿ ತೂ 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 ಹಿಂಗ ಕತೆ ಅನ್ಕೊಂಡದಲ್ಲ ಬಿಡು ಮುದ್ಕಕ್ಕ. ಹೆಂಗಿದ್ದಿ ನೀನು, ಹೆಂಗ ಆಗ್ಬಿಟ್ಟಲ್ಲ ಪಾಪ ಮುದ್ಕಕ್ಕ. ನೀನ್ ನೋಡಿದ್ರ ಜೀವ ಚುರ್ರ ಅಂತ ನೋಡ, ಹೊಟ್ಟೆನ್ ಕಳ್ಳೆಲ್ಲ ಕ್ಯೂಸ್ದಂಗ ಆಕೈತವ ನನಗಂತೂ. ಪಾಪ ಹೆಂಗಿದ್ದಕ್ಕೆ ಹೆಂಗಾಗ್ಬಿಟ್ಟಲ್ಲ ನೀನು, ನೋಡಕ್ಕಾಗಲ್ಲವ ನೀನು ಈ ಪರಿಸ್ಥಿತಿನ. ಅಲ್ಲಿ ಮುದ್ಕಕ್ಕ ಹಿಂಗಂತಾನೆ ಅಂತ ಬೇಜಾರು ಮಾಡ್ಕೋಬೇಡವ. ಪಾಪ ಹೆಂಗಿದ್ದಕ್ಕೆ ಹೆಂಗಾಗ್ಬಿಟ್ಟಲ್ಲ. ಲೇ ಹೇಮಿ, ನೀನೇನು ನನ್ನ ಸಮಾಧಾನ ಮಾಡಕ್ ಬಂದಿಯೇ, ಇನ್ನೊಟ್ಟು ಹೊಟ್ಟೆ ಉರ್ಸಕ್ ಬಂದಿಯೇ? ನಿನಗೆ ಅಷ್ಟು ಸಿಟ್ಟಿತ್ತಂದ್ರೆ ಎರಡೇಟ್ ಹೊಡೆದ್ಬಿಡು, ಹೋಲ್ ಬಿಡು ಅತ್ಲಾಗ ಅಂತ ಸುಮ್ಮನೆ ಆಗ್ಬಿಡ್ತಾನೆ. ಹಾಂ, ಬೇಕಂತನ ಎಲ್ಲಿ ಹೆಂಗಿದ್ದಿ ಹೆಂಗಾದಿ, ಹೆಂಗಿದ್ದಿ ಹೆಂಗಾದಿ ಅಂತಂದು ಬೇಕಂತನ ಹೊಟ್ಟೆ ಉರ್ಸಕ್ ಬಂದಿ ಏನ್ಲೇ ನೀನು? ನನ್ನ ಗಂಡ ಮಾಡಿದ ತಪ್ಪನ್ ಬೇಕಾದ್ರೆ ನಾನು ಹೋಗ್ಲಿ ಬಿಡ ಅಂತ ಕ್ಷಮಿಸ್ಬಿಡ್ತಾನೆ. ಹಾಂ, ಆದ್ರೆ ನೀನು ಈಗ ಅಂತ ಎಲ್ಲ ಇದು ಒಂದು ಮಾತು ಮಾತ್ರ ಅನ್ನಕ್ಕೆ ಹೋಗ್ಬೇಡ, ನನಗೆ ತಡ್ಕೊಳಕ್ಕಾಗಂಗಿಲ್ಲ ನನಗೆ. ಮತ್ತು ನನ್ನ ತಲೆ ಗಿರ್ರ ಅಂದಿಸ್ಬೇಡ, ಹೋಗು.
ನೋಡವ ತಾಯಿ ಪುಷಕ್ಕ ಹೇಮಕ್ಕ, ನೀವು ನಿಮಗೆ ಮನಸ್ಸಿದ್ರ ನನ್ನ ಹೆಂಡತಿಗೆ ಒಂದೆರಡು ಮಾತು ಸಮಾಧಾನ ಹೇಳ್ರಿ. ಅದು ಬಿಟ್ಕಂದು ಹೆಂಗಿದ್ದಿ ಹೆಂಗಾದಿ ಅಂತಂದು ಹೊಟ್ಟೆ ಉರ್ಸ್ಬೇಡ್ರಿ ಆಕಿದ. ನನಗೆ ಕೇಳಕ್ಕಾಗವಲ್ದು. ಆ ಮೊದ್ಲ ಆಕಿ ಮನಸ್ಸಿಗೆ ಬಹಳ ನೋವು ಮಾಡ್ಕೊಂಡಳ ಅಂತಂದ್ರ ನೀವು ಇನ್ನೊಟ್ಟನ ಉರೆಗಾಯಿ ಉಪ್ಪು ಹಾಕಿದೆ ಅಂದ್ರೆ ಹೆಂಗ್ ತಡ್ಕೊಳಕಾಕತಿ?
ಇಲ್ರಿ ಚಂದ್ರಣ್ಣ, ಹಂಗೆ ಅನ್ನೋದೇನಿಲ್ಲ. ಅದು ಏನ ಬಾಯ್ ತೆಪ್ ಬಂದ್ಬಿಡ್ತು. ಅದು ಹೆಂಗಿದ್ಲಲ್ಲ ನಮ್ಮ ಈಕಿ ಮುದ್ಕೋಕ, ಅದಕ್ಕೆ ಅದನ್ನ ನೆನೆಸ್ಕೊಂಡು ನನಗೆ ಒಂಥರ ಅನ್ನಿಸ್ತಲ್ಲ, ಅದಕ್ಕೆ ಹಂಗಂದೆ. ಇರ್ಲಿ ಬಿಡ್ರಿ ಅನ್ನೋದಲ್ಲಿ ಪಟ್ಟಿಂದ. ಹೌದು, ಅನ್ನಂಗಿಲ್ಲ ಕರೆಕ್ಟ್. ಈ ವಿಚಾರ ಎಲ್ಲ ನಿಮಗೆ ಹೆಂಗೆ ಗೊತ್ತಾತು? ಯಾರು ಹೇಳಿದ್ರು ನಿಮಗೆ? ಅಯ್ಯ, ನಮಗಷ್ಟ ಅಲ್ಲ, ಇಡೀ ಊರು ತುಂಬಾನು ಗೊತ್ತಾಗೈತಿ. ಆಕೆ ಕೆಲ್ಸಕ್ಕೇನ ಬಂದದ್ಲ ಅಂತಲ್ಲ. ಹಾಂ, ಆಕೆ ಹೇಳಿದ್ಲ, ಹಿಂಗೆ ಹಿಂಗೆ ಆಗತೈತಿ ಮುದ್ಕವ್ರ ಮನ್ಯಾಗ, ನಾ ಇಟ ತನಕ ಅಲ್ಲೇ ಇದ್ದೆ, ಕೆಲಸನ ಮಾಡಲಿಲ್ಲ ನಾನು, ಬರೀ ಅವ್ರ ಜಗಳನ ನೋಡ್ಕೊಂತ ನಿಂತಿದ್ದೆ ಅಂದ್ಲು. ಅಂದಂಗ ಪಾಪ ಹಿಂಗೆಲ್ಲ ಆಗ್ಬಾರ್ದಾಗಿತ್ತವ. ಆದ್ರೆ ಚಂದ್ರಣ್ಣ, ನೀ ಮಾಡಿದ ತಪ್ಪಡಪ್ಪ, ಹಿಂಗೆ ಮಾಡಬಾರ್ದಾಗಿತ್ತು ನೀನು. ಅಲ್ಲ, ಏನು ತುಸ ವಯಸ್ಸಾಗ್ಯವ ನಿಮ್ಮ ಮದುವೆ ಆಗಿ, ಅಮ್ಮ ಎದೆ ಉದ್ದ ಮಗ ಬಂದ ಮಗ್ಗ ಮದುವೆ ಮಾಡಿರಿ. ಇಂಥ ಟೈಮ್ನಾಗ ಇದೆಲ್ಲ ಬೇಕಿತ್ತೇನು ನಿನಗೆ? ಹೇಳ್ರಿ, ಇದಕ್ಕೇನಂತೀರಿ? ಈಗ ಇವ್ರಿಬ್ರ ಕೇಳಾಕತ್ತಾರ, ಇನ್ನೊಂದ್ ಸ್ವಲ್ಪ ಇಲ್ಲೇ ನಿಂತೆ ಅಂದ್ರೆ ಇಡೀ ಊರ್ ಮಂದಿನ ಬರ್ತೈತಿ. ಅವಾಗ ಅವ್ರಿಗೆಲ್ಲ ಏನು ಉತ್ತರ ಕೊಡ್ತೀರಿ? ನನಗೊಬ್ಬಕ್ಕಿಗೇನ ಬಾಯಿ ಮುಚ್ಚಿಸಿದ್ರಿ, ಇಡೀ ಊರ್ ಮಂದಿಗೆ ಏನು ಹೇಳ್ತೀರಿ?
ನೋಡ್ಲೆ ಮುದುಕಿ, ಜನ ಮಾತಾಡೋದ್ ಮಾತಿಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಜನ ಏನ್ಲಿ, ನಾವು ಚಂದಾಗಿದ್ರು ಮಾತಾಡ್ತಾರ, ಏ ಅವನಿಗೆ ಅಂತಾಗ ಹೆಂಗ ಬಂದೈತ್ ರೊಕ್ಕ ಖರ್ಚು ಮಾಡಾಕತ್ತಾನ ಅಂತಾರ. ನಾವು ಹೆಂಗೆಂಗಾರ ಇದ್ರನ ಅದಕ್ಕ ಅಂತಾರ, ಅದಕ್ಕಿನ ದುಡಿಯೋಗ್ತೆ ಇಲ್ಲ, ಅದಕ್ಕೆ ಹಿಂಗ್ ಬಿಕಾರ್ ಇದ್ದಂಗ ಐತಿ ಅಂತಾರ. ಒಳ್ಳೆಯರಾಗಿದ್ರ ಇವನಿಗೆ ಹಂಗ, ಕೆಟ್ಟರಾಗಿದ್ರ ಹಿಂಗ, ಒಟ್ಟು ಏನಾದ್ರೂ ಒಂದು ವಿಚಾರ ಮಾತಾಡೇ ಮಾತಾಡ್ತಿರ್ತಾರ. ಅವ್ರಿಗೆಲ್ಲ ಉತ್ತರ ಕೊಡಕ್ ಆಗಂಗಿಲ್ಲ, ಹೌದಲ್ಲ? ನಾ ಹೇಳೋದು ಇಷ್ಟ, ನೀನೊಂದ್ ನನ್ ಜೊತೆಗಿರು, ನಾನೆಲ್ಲ ಸುದ್ದಿ ಮಾಡ್ತಾನೆ ಇದನ್ನ.
ಹೌದ್ರಿ ಅತ್ತೀರ, ಮಾವಾರ್ ಹೇಳೋದು ಕರೆಕ್ಟ್ ಐತಿ. ನಮ್ಮ ಅಂತನದ ಬಗ್ಗೆ ಇವ್ರು ಮಾತಾಡಕ್ಕೆ ಏನೈತ್ರಿ ಇವ್ರಿಗೆ ಅಧಿಕಾರ? ಇವ್ರೇನ್ ನಮ್ಗೇನ್ ಸಂಬಂಧ ಸಾಟೆ ಏನ? ಅದು ಏನೋ ಹೋಲ್ ಬಿಡು, ಸಮಾಧಾನ ಮಾಡ್ತಾರಪ್ಪ ಕಷ್ಟ ಆಗೈತಿ ಜೀವಕ್ಕೆ ಅಂದ್ರೆ ಅದು ಬೇರೆ ಮಾತು. ಇನ್ನೊಟ್ಟು ಚುಚ್ಚಿ ಮಾತಾಡ್ಬೇಕಂತ ಹೇಳಿ ಬಂದಾರ ಇವ್ರ ಮಾತು ಯಾಕ್ರಿ ಕೇಳ್ತೀರಿ ನೀವು? ಬಂದೆ ಯವ್ವ, ಯಾಕ ಬರ್ಲಿಲ್ಲಲ್ಲ ಮಾತಾಡಕ್ ನಾನು ಸೊಸಿ ಅಂತಂದು ಅನ್ನಕತ್ತಿದ್ದೆ. ನಿನ್ನ ಪಾದಕ್ಕ ಒಂದ್ ದೊಡ್ಡ ಶರಣವ. ಯವ್ವ ಯವ್ವ ಯವ್ವ, ಯಾ ಪಾದ ಹೊತ್ಕೊಂಡ್ ಬಂದ್ ನಮ್ಮ ಮನೆ ಕಾಲಿಟ್ಟೆ ಏನ ನೀನು? ನನ್ನ ಮಂತ್ಯನ ಎಂಥ ಚಂದ ಗೋಪುರ ಗೋಪುರ ಇದ್ದಂಗಿತ್ತು ನೋಡ, ಎಲ್ಲ ನೆಲ ಸಮ ಮಾಡಿಬಿಟ್ಟಿ. ನನಗೆ ಏನು ತಿನ್ನಾಕ ತಿಲ್ದಂಗೆ ಮಾಡಿಟ್ಟಿಲ್ಲ ನೀನು. ಹೊಲಸ್ ಕಾಲ್ ನಮ್ಮ ಮನೆಗೆ ಯಾಕಾರ ಇಡಕ್ ಹೋಗಿದ್ದಿ? ನೀ ಈ ಭೂಮಿ ಬಂದಿಲ್ಲ ಅಂದ್ರೆ ನಡೀತಿದ್ದಿಲ್ಲನ? ಜಗತ್ತೇನ್ ಪ್ರಳಯ ಆಕತ್ತ?
ಮುದ್ಕಿ, ಏನ್ ಮಾತಾಡಕತ್ತೇನೆ ಖಬರ್ ಐತಿಲ್ ನಿನಗ? ನಾ ಮಾಡಿರೋ ತಪ್ಪಿಗೆ ಯಾವ ಹುಡುಗಿನ ಯಾಕೆ ಬೈತಿದಿ? ಆಕೆ ಏನ್ ಮಾಡ್ಯಾಳ? ನೀನ್ ಇದ ಬೈದಿದ್ದ ನೋಡ್, ಮತ್ತೆ ಆಕಿ ಇನ್ನೊಂದ್ಸಲ ಬೈದೆ ಅಂದ್ರ ಮತ್ ನಾನ್ ಏನ್ ಮಾಡ್ತಾರ ನನಗ ಗೊತ್ತಿಲ್ಲ.
ಈಗರ ಏನ್ ಗೊತ್ತಿತ್ತು ನಿಮಗ? ಏನು ಅಬರು ಕಬರು ಅಂತ ತಟಗರ ಮೈ ಮ್ಯಾಗ ಏನ್ ಮಾಡಾಕತ್ತೇನಿ ಏನಿಲ್ಲ ಅಂತಂದು ಸೊಸಿನ ಬೈಯದ್ರಾಗ ಭಾರಿ ನೋವಾಗ್ಬಿಡ್ತದಲ್ಲ ನಿನಗ. ಯಾಕ ನಮ್ಮ ಮನ್ಯಾಗ ಏನ್ ಚಂದಾಗಿ ಇದ್ದಿದ್ಲ ನಾವು? ಈಕೆ ಬಂದ ಮೇಲೆ ಅಲ್ಲೇನ್ ಇದೆಲ್ಲ ಆಗಿತ್ತು. ನಡಿ ಖುಷಿ, ಆ ತಗೋ ನಿಲ್ಲ ನೆಳಿ ಬಿಸಿಲಾಗಿ ಎದಕ್ ನಿಲ್ಲದು? ಅಷ್ಟಕ್ಕೂ ನಮಗರ ಎದಕ್ ಬೇಕು ಮಂದಿ ಮನೆ ವಿಚಾರ? ಏನಾರ ಯಾಕ ಮಾಡ್ಕೇಲಿ? ನಾವು ಒಂದು ಒಳ್ಳೇದು ಅಂತಂದು ಏನೋ ಹೇಳಕ್ ಬಂದ್ರೆ ನಮ್ಗೆ ಚೀತು ಅಂತಾರವ. ಯಾಕೆ ಸಿಗಿ ಮಾತಾಡೋದ ಬೇಡ. ಹೋಗ್ಬರ್ಯವ, ದೊಡ್ಡ ಶರಣ್ ನಿಮ್ಮ ಪಾದಕ್ಕೊಂದು. ನೀವು ಹಿಂಗೆಲ್ಲ ಮಾತಾಡಿ ಮಾತಾಡಿ ಮನುಷ್ಯರನ್ನ ಬದುಕಕ್ಕೆ ಬಿಡವಲ್ರಿ ನೀವು. ಚಂದಾಗಿ ಬದುಕ್ಬೇಕಂದ್ರೂ ನಿಮ್ಮ ಮಾತಾಡೋ ಚುಚ್ಚು ಮಾತು ಕೇಳಿ ಕೇಳೇ ಒಂದು ಅರ್ಧ ಸತ್ತು ಹೋಗ್ಬೇಕು ಮನುಷ್ಯ, ಆ ಲೆಕ್ಕಕ್ಕೆ ತಂದು ಬಿಡ್ತೀರಿ. ಬಾರ ಹೇಮಿ, ನಮಗೆ ಎದಕ್ಕೆ ಬೇಕು ಬಾ, ಅವ್ರ ಮನೆ ಬಳೆ ಅವ್ರಿಗೆ. ನೋಡವ, ಯಾರಿಗೆ ಏನೋ ಒಂದು ಉಪಕಾರ ಮಾಡಕ್ಕೆ ಹೋಗ್ಬಾರ್ದು. ಹಂಗ ಮಾತಾಡ್ತಾರೆ ಜನ. ಅತ್ತಿಯರ ಮಾವರ, ನನಗೂ ಈ ವಿಚಾರ ಎಲ್ಲ ಕೇಳಿ ಬೇಜಾರಾತ್ರಿ. ಅಲ್ರಿ ಅತ್ತಿಯರ, ನಿಮಗೆ ನಮ್ಮನೆ ಐತೆ ಅನ್ನೋ ನೆನಪಾಗ್ಲಿಲ್ಲೇನ್ರಿ? ಎಲ್ಲ ಬಿಟ್ಕಟ್ಟು ಇಲ್ಲಿ ದೇವಸ್ಥಾನದ ಬಂದು ಕುತ್ಕೊಂಡಿರಲ್ಲ. ಬರ್ರಿ ಅತ್ತಿಯರ, ಮನೆಗೆ ಹೋಗೋಣ. ಮಾವಾರ ನೀವು ಎಲ್ಲರೂ ಬರ್ರಿ. ಬರೋದಲ್ಲ, ನಿನ್ನ ಮನೆಗೆ ಯಾಕೆ ಬರ್ಬೇಕು? ನಿನ್ನ ಮನೆಗೆ ನನ್ನ ಹಳೆ ಎಕ್ಕಡನೂ ಬರಂಗಿಲ್ಲ, ತಿಳ್ಕೊಂಬಿಡು. ನಾ ಬರೋದಿಲ್ಲ ಅಂದ್ರೆ ಬರೋದಿಲ್ಲ, ಗುಡಿಯಾಗರ ಇರ್ತೇನೆ ನಾನು, ನಿಮ್ಮ ಮನೆ ಬರೋದಲ್ಲ.
ಯಾಕಂದ್ರೆ ನಾಳೆ ನೀನು ಅನ್ಬೇಕಲ್ಲ ನನಗೆ ಹೊಳ್ಳಿ. ಹಾ ನೋಡು, ನಿಮ್ಮ ಅಣ್ಣ ತಮ್ಮಗಳ ನಿನಗೆ ಆಗ್ಲಿಲ್ಲ, ನಿಮ್ಮ ತಮ್ಮ ಹೆಂಡ್ತಿನ ನಿನ್ನ ಚೀತು ಅಂದ್ಲು, ನಾನಾ ಕೂಳ್ ಹಾಕಿದ್ ನಿನಗೆ, ನಾಯಿಗತಿ ನಮ್ಮ ಮನೆಗೆ ಇಟ್ಕೊಂಡಿದ್ದೆ ಅಂತ ನನಗೆ ಹೊಳ್ಳಿ ಅಂದ್ರೆ ನೀನು ಅಂದ್ರೆ ಅನ್ನಕ್ಕೇನೈತಿ, ಅಂದ ತೀರ್ತಿದಿ. ಅದಕ್ಕೆ ನಾನು ಇಲ್ಲೇ ಸತ್ರ ಅಡ್ಡಿಲ್ಲ, ನಾನು ಮಾತ್ರ ನಿಮ್ಮ ಮನೆಗೆ ಬರೋದಿಲ್ಲ. ಬೇಕಾರ ನಿನ್ನ ಗಂಡನ್ನ ನಿಮ್ಮ ಮಾವನ್ನ ಕರ್ಕೊಂಡು ಹೋಗು, ನಾನು ಮಾತ್ರ ಬರೋದಿಲ್ಲ. ರೀ ನೀವರ ಹೇಳ್ರಿ ಅತ್ತಿಯರಿಗೆ, ಹಿಂಗೆ ಹಠ ಮಾಡಿದ್ರೆ ಹೆಂಗೆ ಹೇಳು? ಹಿಂಗೆ ಬಿಸಿಲಾಗಿರೋದಾಕತ್ತೇನು ಅದು ಗುಡಿಯಾಗ? ಯಪ್ಪ ನೆನೆಸ್ಕೊಂಡ್ರೆ ಬೇಜಾರಾಕತ್ ನನಗೆ. ಅತ್ತಿಯರ ಮನ್ಯಾಗ ಎಷ್ಟು ಸುಖವಾಗಿದ್ರು, ಅದಕ್ಕೆ ಇಲ್ಲಿ ಬ್ಯಾಡ್ರಿ, ನಮ್ಮನೆಗೆ ಹೋಗೋಣ ಬರ್ರಿ. ನಮಗೆ ಅತ್ತಿಯರಿಗೆ ಬೇಕಾದಷ್ಟು ಸೌಕರ್ಯ ಮನ್ಯಾಗ ಇಲ್ಲ ಅಂದ್ರೂ ಅಡ್ಡಿಲ್ಲ, ಇದ್ದಿದ್ರಾಗ ನಾನು ಚಲೋ ನಿಂಗೆ ನೋಡ್ಕೊಂತಾನೆ ಅತ್ತಿಯರ್ನ. ಬರ್ರಿ ಹೋಗೋಣ ರೀ, ನೀವು ಹೇಳ್ರಿ ಕೇಳ್ತಾರ ಅತ್ತಿಯರು. ಹೌದು ಬೇಯವ್ವ, ಇಲ್ಲಿ ಗುಡಿಯಾಗ ಹೆಂಗಿರೋದಕ್ಕತ್ ಹೇಳು. ಏನ ಮತ್ತು ಅವ್ರ ಮನೆಗೆ ಹೋಗೋದಾಗಂಗಿಲ್ಲ ಅಂತೇಳಿ ನಾವು ಇಲ್ಲಿ ಬಂದಿದ್ವಿ. ಈಗ ಆಕೆ ಕರೆಕ್ಟ್ ಬಂದಾಳಲ್ಲ ನಮ್ಮನ್ನ, ನಡಿವ ಹೋಗೋಣ. ನನಗೂ ಇಲ್ಲೆಲ್ಲ ಇರೋಕ್ಕಾಗಲ್ವಾ, ಅದಕ್ಕೆ ಇರೋಕ್ಕಾಗಂಗಿಲ್ಲ ಅಂದ್ರೆ ಹೆಂಗಪ್ಪ ಇರ್ಬೇಕು? ಹೂವ ನಿಮ್ಮಪ್ಪ ಇಷ್ಟೆಲ್ಲ ಬಂಡಾಟ ಮಾಡ್ಕೊಂಡನ, ನೋಡು ಎಂಥ ಸಾಧನೆ ಮಾಡಿ ಹೆಂಗೆ ನಿಂತ್ಕೊಂಡನ, ಕಲ್ ಕಲ್ಗೊಮ್ಮೆ ನಿಂತ್ಕೊಂಡಂಗ. ಅದಕ್ಕೆ ನಾವು ಅನ್ಭವಿಸ್ಬೇಕಪ್ಪ. ಮತ್ತೆ ಹಿರಿ ಗುರಿಯರು ಮಾಡಿದ ಪುಣ್ಯ ಎಲ್ಲ ಮಕ್ಳಿಗೆ ಬರ್ತದಂತೆ. ಈಗ ನಿಮ್ಮಪ್ಪ ಇಂಥದ್ದೆಲ್ಲ ಪಾಪ ಕರ್ಮ ಮಾಡ್ಯಾನ, ಮತ್ತು ಮಗ ನೀನು ಅನುಭವಿಸ್ಬೇಕು, ನಾಳೆ ನಿನ್ನ ಮಕ್ಕಳು ಅನುಭವಿಸ್ಬೇಕು. ಹಾಂ ಅದಕ್ಕೆ ಮುದ್ಕವ ಏನಂತ ಮಾತಾಡ್ತೀಯ? ಹಾ ಪಾಪ ಹುಡುಗಿ ಎಷ್ಟೊತ್ತಾತ ಕರೆಯಕತ್ತಿ, ಬರ್ರಿ ಅತ್ತಿ ಬರ್ರಿ ಅತ್ತಿ ಅಂತಂದು ಅಷ್ಟು ಅಲ್ಬಾಕತೈತಿ, ಕರ್ಣ ಬರೋಲ್ದೇನು ನಿನಗೆ? ಅಷ್ಟಕ್ಕೆ ಯಾಕೆ ಯಾಕೆ ಹಂಗಂತಾಳ ನಿನಗೆ? ಹಂಗ ಅನ್ಬೇಕಾಗಿದ್ದು. ಹೋಲ್ ಬಿಡು, ಈಗ ಅವ್ರು ಇವ್ರು ಅಂತಂದು ಯಾಕೆ ಹೆಸರು ತೆಗಿಯೋದು? ಬಾ ಬೇಡ, ಏನಾಗೋದಲ್ಲ, ಬರ್ರಿ ಹೆಕ್ಕಿ ಮನ್ಯಾಗ ಇರುವಂತ್ರಿ ಅಂತ. ಅದ ಅಲ್ದ ಗಂಡಗ ಕಷ್ಟ ಅಂತ ಬಂದ್ರೆ ಹೆಂಡ್ತಿನ ಜೊತೆಗೆ ನಿಲ್ಬೇಕವ. ನೀ ಹೆಂಡ್ತಿ ಅದಕ್ಕೆ ಹಿಂಗ ಒಕ್ಕಟ್ ಒಕ್ಕಟ್ ಮಾತಾಡಿದೆ ಅಂದ್ರೆ ಗಂಡ ಮಕ್ಕಳನ್ನ ಊರನ್ನ ಇನ್ನೇಟ್ ಅನ್ನಕ್ಕಲ್ಲ. ಅದನ್ನೆಲ್ಲ ಅನಿಸ್ಕೊಂಡ್ ಅನಿಸ್ಕೊಂಡ್ ಪಾಪ ಅವ್ರ ಜೀವಕ್ಕೆ ಎಷ್ಟು ನೋವಾಗಕ್ಕಲ್ಲ ನೋಡು, ವಿಚಾರ ಮಾಡಿ ನೀನು. ನೋಡ್ವಾ ಲಲಿತಕ್ಕ, ಎಲ್ಲದ್ರಾಗ ನಂದೆಲ್ಲಿ ಇಡ್ಲಿ ಅಂತಂದು ನಿನ್ ಚಮಚ ಇಡಾಕ್ ಬರ್ಬೇಡ. ನಿಂದ ಏಟ್ ಐತಿ ಆಟ್ ನೋಡ್ಕೆ, ನಾವೇನು ನೀನ್ ಕರೆಯಕ್ ಬಂದಿಲ್ಲ, ನಮ್ಮ ಪಂಚಾಯತಿ ಮಾಡಬಾರವ ಅಂತಂದು ಏಟ್ನಾಗ ಓಡ್ ಬಂದ್ಬಿಡ್ತೀವಿ, ಏನು ಅನ್ಲಿ ಏನು ಬಿಡ್ಲಿ ಅಂತಂದು. ಹೋಗು ನಿಂದ ಮನೆ ನೀ ನೋಡ್ಕೆ, ಮತ್ತೊಬ್ಬರ ಮನೆ ಎದಕ್ಕೆ? ಅದೇ ಲಲಿತಕ್ಕ ಹಿಂಗಂತಾಳ ಅಂದ ನಾನು ಮಾತಾಡಕ್ ಹೋಗಿದ್ದಿಲ್ಲ, ಅದಕ್ಕ ಬಾಯಿ ಮುಚ್ಚಿಗೆ ನಿಂತಿದ್ದೆ ನಾನು. ನೀನ ಬಾರ ಹೋಗೋಣ, ಪಾಪ ಹಂಗ ಮಾಡಬಾರ್ದು ಅಂದಕ್ಕ ಮುಂದಕ್ಕೆ ಬಂದೆ. ನೋಡಿ ಎಂತ ಮರ್ಯಾದೆ ಕೊಟ್ಲು. ಅದೇನ ಬುದ್ಧಿ ಮಾತು ಹೇಳಿದ್ರೆ ಗುದ್ದೇಡನ್ ಬಾ ಅಂದ್ರಂತ ಹಂಗ ಅದಾಳೈಕಿ. ನಮ್ಮಿ ಕೆಸರು ಕೆಸರಿದ್ದಂಗ ಕೆಸರ ಕಲ್ಲು ಹಾಕಿದ್ರೆ ನಮಗ ಸಿಡಿತೈತಿ ಮಾರಿಗೆ. ಅದಕ್ಕೆ ಬೇಡವಾ, ಇಂಥ ಸುದ್ದಿನ ಬೇಡ ಅಂತ ಸುಮ್ಮನೆ ಆಗ್ಬಿಟ್ರೆ ನೋಡ್ ನಾನು. ಅದ ಅಂತಾನೆ. ಹಾ ನೋಡಿಕಿಗೆ ಎಷ್ಟಿರ್ಬೇಕು ಕಣ್ಣಿದ್ರಿಗೆ ಏನ ಪಾಪ ಹುಡುಗಿ ಎಷ್ಟು ಅಲ್ಬಾಕತೈತಲ್ಲ ಅಂತಂದು ಬಂದು ಎರಡು ಬುದ್ಧಿ ಮಾತು ಹೇಳಿದ್ರೆ ನನಗ ಕೌ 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 ಮಾಡ್ತೈತಡ. ಸ್ವಾದಿಗಡಿ ತಂದು ಇದು ಹೋಗ ಹೇಗ್ ನೀನು? ಅದೇನೋ ಅಂತಾರಲ್ಲ, ಹೋಲ್ ಬಿಡತ್ತಾಗ, ಏನ ನಮ್ಮನೆ ಖಾಲಿನ ಐತಿ ಪಾಪ, ಬಂದಿರ್ವಲ್ವಕ್ಕ ಗುಡ್ಯಾಗ ಏನಿರ್ತಾವ ಅಂತಂದು ಬಂದೆ ಅಂದ್ರೆ ನೋಡ್ತೀಯ ಆಕಿ ನನ್ನದನ್ನ? ಅವ್ವ, ಹಾಂ, ಒಳ್ಳೆಯ ಕಾಲಲ್ಲಿ ಬಿಡು. ಈಗ ಒಳ್ಳೇದು ಹೇಳ್ಬಾರ್ದು. ಎಲ್ಲ ಕೆಟ್ಟ ಹೋಗೋ ಬುದ್ಧಿನ ಹೇಳ್ಬೇಕು. ಅವ್ರಷ್ಟ ಚಲೋ ಈಗಿನ ಕಾಲದಾಗ. ನಾವು ಒಳ್ಳೇದು ಹೇಳಕ್ ಬರ್ತೇವಲ್ಲ, ನಮ್ಮ ಬುದ್ಧಿಗೆ ಮತ್ತು ನಾವ ಹೊಡ್ಕೋಬೇಕು. ಅತ್ತೀರ, ನಿಮಗೆ ಕಾಲು ಮುಗಿದು ಕೇಳ್ಕೊಂತನ್ರಿ ಅತ್ತೀರ, ಬರ್ರಿ, ಗುಡಿಯಾಗಿರೋದು ಬೇಡ, ನಮ್ಮನೆಗೆ ಹೋಗೋಣ. ನಾನು ಏನನ್ನಲ್ಲ, ನಮ್ಮವನು ಏನನ್ನಲ್ಲ, ಅದನ್ನ ನಮ್ಮನೆ ಅಂದ್ರೆ ನಿಮ್ಮನೆ ಇದ್ದಂಗೆ ರೀ ಅತ್ತೀರ, ಬರ್ರಿ ಹೋಗೋಣ.
ಇರ್ಲಿ ಹೇಳುವ, ಹೇಳು, ನೀನು ಮನೆಗೆ ಹೋಗು, ನಿಮ್ಮ ಅತ್ತಿಗೆ ಸಮಾಧಾನ ಮಾಡಿ ನಾ ಎಲ್ಲ ಕರ್ಕೊಂಬರ್ತೇನೆ ಅಂತ.
ಹ್ಞೂ ಸರಿ ತಗೊಳ್ರಿ ಮಾವರ, ಹಂಗಾಗಲಿ. ಆಮೇಲೆ ಇನ್ನೊಂದು ಮಾತ್ರೆ ಮಾವರ, ಬರ್ತಾನೆ ಅಂಥೇಳಿ ನೀವು ಹಂಗೆ ಬೇರೆ ಕಡೆಗೆ ಎಲ್ಲರ ಹೋಗಬಾರ್ದು. ಹಾಂ, ಹಂಗಂತ ಭಾಷೆ ಕೊಡ್ರಿ, ಸೀರಾ ಮನೆಗೆ ಬರ್ತಾನೆ ಅಂತಂದು.
ಇಲ್ಲವ, ಎಲ್ಲಿ ಹೋಗಲ್ಲ, ಮನೆಗೆ ಬರ್ತೇವೆ.
ಹ್ಞೂ ಸರಿ ಮಾವರ, ಖುಷಿ ಆತ್ರಿ ನನಗೆ ಈ ಮಾತು ಕೇಳಿ. ಅಂದಂಗೆ ಜಲ್ದಿ ಬಂದ್ಬಿಡ್ರಿ ಮಾವರ, ಊಟಕ್ಕೆಲ್ಲ ರೆಡಿ ಮಾಡಿರ್ತೀನಿ.
ಹ್ಞೂನವ್ವ, ಹಂಗಾಗ್ಲಿ. ನೋಡಿದೆ ನೋಡಿದೇನ ಹೆಂಗದಾಳ ನನ್ನ ಸೊಸಿ? ಬಂಗಾರ ಬಂಗಾರ ಇದ್ದಂಗದಾಳ. ನೀನು ಅದ್ಯಾದ ಕಾಗಿ ಬಂಗಾರ ಹಿಡ್ಕೊಂಬಂದಿದ್ದಲ್ಲ, ಹಾ, ಅದನ್ನ ಮಾಡ್ಕೊಂತ ನನ್ನ ಸೊಸಿನ ಅಂತಂದು. ನೋಡು, ಬರೀ ಆಸ್ತಿ ಮನಿ ಒಕ್ಕತಿ ಅಂತ ಬರೀ ಸುದ್ದಿ ಕೇಳಿದ್ಕನ ಮದ್ವಿ ಬೇಡ ಮುಂಜಿ ಬೇಡ ಅಂತ ಬಿಟ್ಕಟ್ಟು ಹೋದ್ಲು. ಈಕಿ ಹೊಲ ಬೇಡ ಮನಿ ಬೇಡ ಎಲ್ಲ ಹೋದ್ರು ಅಡ್ಡಿ ಇಲ್ಲ, ನೀವು ನಮ್ಮ ಮನ್ಯಾಗ ಬಂದಿರ್ರಿ ಅಂತಂದು ಕರಿತಾಳ. ಇಂಥ ಸೊಸಿನ ಬಿಟ್ಟು ನೀನ್ ಅದಿ ಆದಲಿ ಕಚಡ ಕಚಡ ಹಿಡ್ಕೊಂಬಂದಿದಿ.
ಯಾರೇ ಗೊತ್ತು ಯಾವ ಹುತ್ತಾಗ ಯಾವ ಹಾವು ಇರ್ತತೆ ಅಂತ, ನನಗೇನು ಕಂಡತೆ? ಹ್ಞೂ, ಅದಕ್ಕೆ ಬಂದಿಯೇನು ಆಕೆ ಪರ ವಯಸ್ಸಿಗೆ ಮಾತಾಡಕ? ಏನೋ ಹಾಕಿದ ನಿಂದು ಕುಚು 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 ಇರ್ಬೇಕು ಕಾಣ್ತತೆ, ಅದಕ್ಕೆ ಬಂದಿಯಪ್ಪ. ಇಲ್ಲದ್ರ ಮಾತಾಡಿ ಏನು ನೀನು? ಯವ್ವ ನನ್ನ ಕಪಾಳ ಹೊಡೀರಿ ಹೊಡೀರಿ, ಎಷ್ಟು ಹೊಡಿತೀರ ಹೊಡೀರಿ, ನಾನು ಸಹಾಯ ಹೊಡೆದ್ ಬಿಡ್ರಿ ಅತ್ಲಾಗ. ನಾ ಕಣ್ಣೆದ್ರಿಗಿದ್ರಲ್ಲ ನಿಮಗೆ ಮಾತಾಡ್ಬೇಕು ಅನ್ಸ್ತದ ನನಗೆ. ಹ್ಞೂ, ಬೇಡ ಬೇಡ, ನಾ ಕಣ್ಣೆದ್ರಿಗೆ ಇರಕೊಲ್ಲೆ, ನಿನಗೇನು ಅನ್ನಕ್ಕೂ ಅಲ್ಲೆ, ಸಹಾಯ ಹೊಡೆದ್ ಬಿಡು ಅತ್ತಾಗ, ಮುಗ್ದಾ ಹೊಕ್ಕತಿ. ಆಮೇಲೆ ಎಲ್ಲರ ಅಡ್ಡಾಡ್ನಿ, ನಿನ್ ಕೇಳೋರು ಯಾರು ಹೇಳೋರು ಯಾರು? ಅಯ್ಯ ಬಿಡ ಚಂದ್ರಣ್ಣ ಬಿಡು, ಏನಪ್ಪ ನೀನು? ಹಾಂ, ಏನು ತಿಳ್ದಂತ ತಾಯಿ ಹೆಣ್ಮಕ್ಳ ಮೇಲೆ ಕೈ ಮಾಡ್ತಾರೇನ? ಅಯ್ಯ ಬಿಡಯಪ್ಪ, ಹಂಗೆಲ್ಲ ಹೊಡೆಯೋದು ಪಡೆಯೋದು ಮಾಡಬಾರ್ದು.
ಅಲ್ಲಿ ನೋಡುವ, ಈಕಿ ಮಾತಾಡೋ ಮಾತು ಈಕಿಗೆ ಚಂದ ಕಾಣ್ತವೇನು? ಏನ್ ಮಾತಾಡ್ತಾಳ ಅನ್ನೋದು ಕಬುರು ಗಬುರು ಏನೈತಿ ಈಕಿಗೆ ಐತಿ ಇಲ್ಲ? ಹೊಟ್ಟಿಗೆ ಅನ್ನ ತಿಂತಾಳ ಏನ್ ಬೇರೆ ಏನಾರು ತಿಂತಾಳ ಈಕಿ ತಿಪ್ಪೇಗಿಂದ? ಹಾ, ಸ್ವಾದಗೇಡಿನ ತಂದು ಇದು ಆ ಹುಡುಗಿ ನನ್ನ ಹೊಟ್ಟೆ ಹುಟ್ಟಿದ ಮಗಳಿದ್ದಂಗ, ಅಷ್ಟು ಜೀವ ಮಾಡ್ತೈತಿ ಮಾವರ ಮಾವರ ಅಂತಂದು. ಈಗ ಮಾತಾಡೋ ಮಾತು ಕೇಳಿದೆ ಅಂದ್ರ ಮಂದಿ ಏನ್ ಅಂದಾರ? ಅರುವಾಗದಲ್ಲ ಈಕಿಗೆ ಏನ್ ತಿನ್ ಮಾತಾಡ್ತದ ನಾನು ಅನ್ನೋದು.
ಅಲ್ಲಪ್ಪ, ಆಕೆ ಮಾತಾಡಿದ್ದೇನು ಸರಿ ಅಂತಂದು ಅನ್ನಕತ್ತಿಲ್ಲ ನಾನು, ಆದರೂ ಒಂದು ಸ್ವಲ್ಪ ಹಂಗೆ ಕೈ ಮಾಡೋದು ಚಲೋ ಅಲ್ಲಲ್ಲ. ಪಾಪ ಹೆಣ್ಮಕ್ಳು ಏನು ಮಾಡೋಕ್ಕಾಕತಿ? ಏನ ಹೊಟ್ಟೆ ಏನು ಸಂಕಟ ತಡಿಲಾರ್ದ ಏನೋ ಅಂದಾಳ. ನೀ ಹೆಂಗೆ ಅನ್ನೋದು ಊರಾಗ ಎಲ್ಲರಿಗೂ ಗೊತ್ತೈತಿ ನೀ ಎಂಥ ಮನುಷ್ಯ ಅನ್ನೋದು. ಏನ ಏನು ಮಿಸ್ಟೇಕ್ ಆಗೈತೆ ಏನೋ ಗೊತ್ತಿಲ್ಲ, ಆದ್ರೆ ಹಿಂಗೆ ಹೊಡೆದು ಬಡೆದು ಮಾಡಬೇಡಪ್ಪ. ಪಾಪ ತಡ್ಕೊಳೋದಾಗ ಆಗ್ಬೇಕಲ್ಲ ಹೆಣ್ಮಕ್ಳಿಗೆ.
ನೋಡುವ ಲಲಿತಕ್ಕ, ಊರನ್ ಮಂದಿಯಾಗಿ ನೀವು ನನ್ನ ಮೇಲೆ ನಂಬಿಕೆ ಇಟ್ಟಿರಿ, ನನ್ನ ಹೆಂಡತಿ ನನ್ನ ಮೇಲೆ ನಂಬಿಕೆ ಬರುವಲ್ದಲ್ಲ, ಏನ್ ಮಾಡ್ಬೇಕು ಈಗ ಅದಕ್ಕೆ?
ನಂಬಿಕೆ ಹೆಂಗೆ ಬರ್ತೈತಿ? ಹಾಂ, ಹೆಂಗೆ ಬರ್ತೈತಿ ಹೇಳಿ ನಂಬಿಕೆ? ನೀನ ಹೇಳಕತ್ತಿಲ್ಲ ಊರನ್ ಚಟ ಎಲ್ಲ ಮುಗ್ಸೇನ್ ನಾನು ಅಂತಂದು, ಅದಕ್ಕೆ ಮಾತಾಡಿದೆ.
ಅಲ್ಲ ಮುದ್ಕವ, ನೀನು ಹಿಂಗ ನಿಂತ ಕಾಲ ಮೇಲೆ ಒಡ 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 ಅನ್ನಕ್ ಹೋಗ್ಬಾರ್ದು. ಏನಾತ ಏನಿಲ್ಲ ಅಂತಂದು ಒಂದ್ಸಲ ವಿಚಾರ ಮಾಡ್ಬೇಕಾ ನೀನು? ಅವ್ರು ಬಂದ್ರು ಕಿಲಿ ಹಾಕಿದ್ರು ಹೋದ್ರು, ಅದು ಬೇರೆ ಮಾತು ಬಿಡು. ಏನೋ ಅವ್ರ ಕಡೆ ಸಾಲ ತಗೊಂಡಿದ್ರಿ, ಆಗೈತಿ ಹೋಗೈತಿ. ಆದ್ರೆ ನೀನು ನಿನ್ನ ಗಂಡನ ಮೇಲೆ ನಂಬಿಕೆ ಇಲ್ದಂಗೆ ಅದು ಹೆಂಗೆ ಜೀವನ ಮಾಡಿದ ಇಷ್ಟು ವರ್ಷ ಅಂತ. ಅವು ಆತ ಹೇಳಿದ್ರು ನೀನು ಒಂದೇ ಸಲಕ್ಕೆ ಹೆಂಗೆ ನಂಬಿದಿ? ಕಣ್ಣೆದುರಿಗೆ ಎಲ್ಲ ಕಾಣ್ತೈತಲ್ಲವ. ಹಾಂ, ಸಾಲ ಮಾಡಿ ಮತ್ತೆ ಮಾಡಿರೋದ್ರ ಏನು? ಇವ್ರೇನು ಮತ್ತೆಲ್ಲರ ಜಾಗ ಹಿಡ್ದಾರ, ಮತ್ತೆಲ್ಲರ ಮದುವೆ ಮಾಡ್ಯಾರ, ಏನು ಹೆಣ್ಮಗಳಿಗೆ ಐತಪ್ಪ ಆಕಿಗೇನು ಇಟ್ಟು ಖರ್ಚು ಮಾಡಿ ವರದಕ್ಷಿಣೆ ವರೋಪಚಾರ ಅಂತಂದು ಆಕಿಗೆ ಮಾಡ್ಯಾರ ಅನ್ನಂಗೈತೆ. ಏನೈತಿ? ಏನಿಲ್ಲ, ಇರೋದೊಂದು ಇದು ಮಗ. ಈ ಮಗಂದ ಆಲ ಮದುವೆ ಆಗಿ ಭಾಳ ದಿನ ಆತು. ಮತ್ತೆ ಇನ್ನು ಎದಕ್ಕೆ ಮಾಡ್ಯಾರವ ಇವ್ರ ಖರ್ಚು? ಇದಕ್ಕೆ ಹೋಗಿರ್ತಾವು. ಮತ್ತು ಅದನ್ನ ಏನು ತಿಳಿಸಿ ಕೇಳಿ ಬಿಡಿಸಿ ಬಿಡಿಸಿ ಹೂವ ಬಂಗಾರ ಓನ್ ಮಾಡಿದಪ್ಪ ರೊಕ್ಕನ ಓಳ ಬಂಗಾರ ಅಂತಂದು ಕೇಳಿ ನಾನು ಮುಂದೆ ಕುಂದರ್ಸ್ಕಂದು.